ಎಲ್ಲ ರೈತರಿಗೆ ನಮಸ್ಕರಿಸ್ತಾ, ಮೊನ್ನೆ ನಡೆದ ಕೊಲ್ಲಾಪುರ ಕಾರ್ಖಾನೆ 8 ದಿನಗಳಿಂದ ಸ್ಟ್ರೈಕ್ ನಡೀತಾ ಇತ್ತು. ಆ ಸ್ಟ್ರೈಕಿಗೆ ಇಂದು ಜಯ ಸಿಕ್ಕಿದೆ. ಇನ್ನೊಂದು ಸಣ್ಣ ವಿಷಯ ಅಂದ್ರೆ ಏನು, ಕಾರ್ಖಾನೆ ಮಾಲಕರಿಗೆ ಹೇಳೋದು ಏನಂದ್ರೆ, ಕಾಟ ಹೊಡೆಯೋದಾಗ್ಲಿ, ಇದ್ರೊಳಗೆ ಏನ್ರ ಏನಿಕೆ ಮಾಡ್ಲಿ, ಅವೆಲ್ಲ ಆದ್ರ ಮುಂದೆ ಮಾಲಕನ ಮನೆ ಹೊಕ್ಕಿ ಬರೀ ಪರಿಸ್ಥಿತಿ ಬರ್ತೈತಿ. ಇದು ಬರೀ ಟ್ರೇಲರ್ ಅಷ್ಟೇ ಐತಿ, ಇನ್ನ ಪಿಕ್ಚರ್ ಬಾಕಿ ಐತಿ. ಇನ್ನೊಂದು ಹೇಳ್ಬೇಕಾದ್ರ, ಈಗೇನ ಅಂದ್ರಲ್ಲ ಅಣ್ಣವ್ರು, MLA ಮಗ MLA ಆಗದ, MP ಮಗ MP ಆಗದ, ಅದನ್ನ ಜನರ ಅರ್ಥಗೊಳಿಸ್ಬೇಕು. ವೋಟ್ ಹಾಕೋದ್ಕೊಂಡು ಅವನೇ ಯಾಕೆ ಬೇರೆದವನ್ನ ಆಯ್ಕೆ ಮಾಡ್ರಿ. ಬರೇ ನಾವ ಈಗ ರೈತರ ಕೊಡಲ್ಲ, ಅವಕಾಶ ಕೊಡ್ರಿ. ಬರೀ ಅವ್ರಿಗೆ ಕೊಟ್ರ ಅಂದ್ರೆ ಏನಾಗ್ತೈತಿ, ಇಂಥ ಸ್ಟ್ರೈಕಿಗೆ ಯಾರು MLA ಬರಂಗಿಲ್ಲ. ಯಾಕಂದ್ರೆ ಫ್ಯಾಕ್ಟ್ರಿ ಎಲ್ಲ ಅವ್ರನ್ನೇ ಇರ್ತಾವ. ನಾವು ಬರೇ ಹೊಯ್ಕೋತ ಇಲ್ಲೇ ಕುಂಡೋದ. ಮೊನ್ನೆ 5 ತಾರೀಕು ನಾವು ರಾಯಬಾಗ್ ಬಂದ್ ಮಾಡಿದ್ವಿ. ಎಲ್ಲಾ ಸಂಘಟನೆ, ದಲಿತ ಸಂಘಟನೆ, ಎಲ್ಲ ರೈತರು ಬಂದು ಕೂಡ ಸಮಸ್ತ ನಮ್ಮ ರಾಯಬಾಗ ವ್ಯಾಪಾರಸ್ಥರು ಕೂಡ ನಮಗೆಲ್ಲ ಸಾಥ್ ಕೊಟ್ಟರು. ವಿಶೇಷವಾಗಿ ಹೇಳ್ಬೇಕಾದ್ರೆ ಎಲ್ಲರೂ ಸಾಥ್ ಕೊಟ್ರೆ ಜಯ ಸಿಗೋದು, ಒಬ್ಬರಿಂದ ಆಗಂಗಿಲ್ಲ. ಇನ್ನು ಮುಂದೆ ಬರೋ ಎಲೆಕ್ಷನ್ ನಲ್ಲಿ ಯಾರು ಕೂಡ ಫ್ಯಾಕ್ಟ್ರಿ ಮಾಲಕರು ಎಲೆಕ್ಷನ್ ನಿಂತ್ರ ಅಂದ್ರೆ ಅವ್ರಿಗೆ ಓಟ್ ಹಾಕ್ಬೇಡ್ರಿ. ತಕ್ಕ ಪಡ ನೀವು ಅವತ್ತು ಕಲ್ಸ್ರಿ, ಅವ್ರಿಗೆ ಬುದ್ಧಿ ಭೇಟಿ ಆಗ್ತೈತಿ. ಇಲ್ಲ ಆದ್ರೆ ನೀವು ಹಂಗ ಅವ್ರಿಗೆ ಓಟ್ ಹಾಕಿರಂದ್ರೆ ಮತ್ತೆ ನಾವು ಬೀದಿ ಬಂದ್ ಕುಂಡ್ಬೇಕು. ಅವ್ರು ನಮ್ಮನ್ನ ಒಂದ್ ತಿಂಗಳ ಗಂಟ್ಲೆ ಕೂತ್ರೆ ನಮ್ಮ ಬಗ್ಗೆ ಅವ್ರು ಕೇರ್ ಮಾಡಂಗಿಲ್ಲ. ಯಾಕಂದ್ರೆ ಅವ್ರ ಸೊಸಿನ ಕಾರ್ಗಡೆ ತಿರುಗಾಡ್ಬೇಕು, ಅವ್ನ ಮಗನ ಕಾರ್ಗಡೆ ತಿರುಗಾಡ್ಬೇಕು, ನಾವಿನ್ನ ಎತ್ತಿನ ಗಾಡಿ ಹೊಡ್ಕೋತ ತಿರುಗಾಡ್ಬೇಕು. ಆ ರೀತಿ ನಮ್ಮ ಪರಿಸ್ಥಿತಿ ಬರ್ತೈತಿ. ಯಾಕ ಬಿಸಿಲಾಗ ನಾವು ತುಳಿಬೇಕು ನಾಟಿ, ಯಾವ ರಾಜಕಾರಣಿ ಬಂದ್ ತುಳಿಯಂಗಿಲ್ಲ, ಫ್ಯಾಕ್ಟ್ರಿ ಮಾಲಕ್ ಬಂದ್ ತುಳಿಯಂಗಿಲ್ಲ, ನಾವ ತುಳಿಬೇಕು. ಎಲ್ಲಾ ರೈತರಿಗೆ ಇದನ್ನೆಲ್ಲ ಅರಿವು ಇಟ್ಕೊಂಡು ಮುಂದೆ ಬರೋ ಎಲೆಕ್ಷನ್ದಾಗ ಒಳ್ಳೆ ವೋಟ್ ಮಾಡ್ಬೇಕಂತೇಳಿ ಎರಡು ಮಾತು ಮುಗಿಸ್ತೇನೆ.